Hi viewers, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಯುಗಾದಿ ಹಬ್ಬ ಎಲ್ಲ ಆಯ್ತಲ್ಲ, ಇನ್ನು ನಾನ್ ವೆಜ್ ಊಟ ಅಡುಗೆ ಎಲ್ಲ ಮಾಡಿದ್ದೀನಿ. ಅದ್ರದ್ದು ಸಿಂಪಲಾಗಿ ಹೇಗೆ ಮಾಡ್ತಾಯಿದ್ದೀನಿ ಏನು ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅಪ್ಪು ಏನು ಮಾಡ್ತಿದ್ಯಾ? ಕ್ಲೋಸ್ ಮಾಡು. ನೋಡಿ, ಬ ಬಲೂನ್ ತೊಗೊಂಡೋಗಿ ಫ್ರಿಜ್ಗೆ ಇಕ್ತಾವನೆ. ಹಾಂ, ಇವತ್ತು ಹೋಲ್ ಡೇ ಹೇಗೋಗುತ್ತೋ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thanks ಅಂತ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೂ thanks ಅಂತ ಹೇಳ್ತೀನಿ. ಇವತ್ತು ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡೆ. ಹಸ್ಬೆಂಡು ಚಿಕನ್ ತಂದ್ಕೊಡೋ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮಾಡಿಕೊಂಡೆ. ಮಟನ್ ನಾವು ಮಾಡಿಲ್ಲ, ಯಾಕಂದರೆ ಅಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ, ಅನ್ ಹಸ್ಬೆಂಡ್ ಅವ್ರ ಅಮ್ಮನ ಮನೆಗೆ. ಅಲ್ಲಿ ಮಟನ್ ಮಾಡಿದ್ದೀವಿ, ಚಿಕನ್ ಮಾಡಿಲ್ಲ. ಇಲ್ಲಿ ಚಿಕನ್ ಮಾಡಿದ್ದೀನಿ, ಮಟನ್ ಮಾಡಿಲ್ಲ. ಯಾಕಂದರೆ ಎರಡು ಮನೇಲಿ ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತೆ, ಮತ್ತು ತಿನ್ನೋರು ಯಾರಿಲ್ಲ. ನಾನು ಒಬ್ಬಳೇ ಮಟನ್ ತಿನ್ನೋದು, ಅಂದರೆ ತಿಂತೀನಿ ಅಂದರೆ ನಾನು ಜಾಸ್ತಿ ತಿನ್ನಲ್ಲ. ಹಸ್ಬೆಂಡು ಒಂದು ಪೀಸು ತಿನ್ನಲ್ಲ, ಬರೀ ಸಾಂಬಾರಲ್ಲಿ ತಿಂತಾರೆ. ಹಂಗೆ ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗುತ್ತೆ, ತಿನ್ನೋರಿಲ್ಲ ಅಂದರೆ ಮಾಡಿದ್ರೆ ವೇಸ್ಟ್ ಅಲ್ವಾ. ಹಂಗಾಗಿ ನಾನು ಚಿಕನ್ನು ತರಿಸ್ಬಿಟ್ಟು ಫ ಬಿರಿಯಾನಿ ಮಾಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಮ್ಮ ಸಾಂಬಾರು ಮುದ್ದೆ ಎರಡು ಮಾಡಿದಾರಂತೆ, ಫೋನ್ ಮಾಡಿದರು, ಬಂದ್ರಿ ಬೇಗ, ಎಷ್ಟೊತ್ತು ಬರ್ತಾಯಿದ್ದೀರಾ ಇನ್ನು ಅಂತ ಅಂದ್ಬಿಟ್ಟು. ನಮ್ಮ ಮಾವಂಗೆ ಟಿಫನ್ ಇಲ್ಲಿಂದನೇ ಕೊಟ್ಟು ಕಳಿಸ್ದೆ. ಮತ್ತು ನಮ್ಮ ನಾದಿನಿ ಮಗಳು ಕಾಲೇಜಿಗೆ ಹೋಗಿದ್ದಾಳೆ, ಅವಳಿಗೂ ಕೂಡ ಕೊಟ್ಟು ಕಳಿಸ್ದೆ. ಎಲ್ಲ ಅಲ್ಲಿಂದ ಅಲ್ಲಿಗೆ ಸರಿ ಹೋಯಿತು. ಇನ್ನೇನು ಒಂದು ಸ್ವಲ್ಪ ಹೊತ್ತು, ಈಗ ಹನ್ನೊಂದುವರೆ ಆಗಿದೆ, ಇನ್ನೊಂದು ಹಾಫ್ ಆನ್ ಅವರ್ ಹನ್ನೆರಡು ಗಂಟೆಗೆ ಹೋದರೆ ಇನ್ನು ಬರೋದೇ ನಾವು ನೈಟು. ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಅಲ್ಲೇ ತಿನ್ಕೊಂಡು ಬರ್ತೀವಿ. ತುಂಬ ಬಲವಂತ ಮಾಡಿದ್ರು, ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ, ಎರಡು ಮನೇಲಿ ಎಂತಕ್ಕೆ ಮಾಡ್ತೀಯಾ, ಹಬ್ಬ ಇಲ್ಲೇ ಅಲ್ವಾ ಮಾಡಿರೋದು, ಮಟನ್ ಊಟ ಕೂಡ ಇಲ್ಲೇ ಮಾಡೋಣ ಅಂತ ಸು ಸಿಕ್ಕಾಪಟ್ಟೆ ಬಲವಂತ ಮಾಡಿದ್ರು. ಆಮೇಲೆ ನಾನು ಎಲ್ಲಿಂದ ಎಲ್ಲಿಗೂ ಬರಲ್ಲ, ನಾನು ಊರಿಗೆ ಹೋಗಿಲ್ಲ ನಾನು. ನಮ್ಮ ಅಪ್ಪ ಎಲ್ಲ ಬಲವಂತ ಮಾಡಿದ್ರು.
ಮಟನ್ನು ಇಲ್ಲಿ ಬೆಂಗಳೂರಿಗೆ ಕೊಟ್ಕೊಳ್ಸೋಣ ಅಂತ ಅಪ್ಪ ಒಂದು ಚೀಟಿ ಹಾಕ್ಕೊಂಡಿದ್ರು. ಹಸ್ಬೆಂಡು ನಮ್ಮೂರ ಹಬ್ಬ ಇತ್ತಲ್ಲ, ಬಾಳೆನಹಳ್ಳಿ ಊರಬ್ಬ ಇತ್ತಲ್ಲ, ಮಾರಿ ಹಬ್ಬ, ಅವತ್ತು ಮಟನ್ ಸ್ವಲ್ಪ ತಿಂತಿರ್ಲಿಲ್ಲ, ಹೋಗ್ಲಿ ತಿಂದ್ಬಿಟ್ರು, ಇಷ್ಟಪಟ್ಟೇನೋ ತಿಂದರು. ಸೊ ಒಂದು ಎರಡು ಮೂರು ಪೀಸ್ ಅಷ್ಟೇ ತಿಂದಿದ್ದು. ಲೂಸ್ ಮೋಷನ್ನು ಮತ್ತು ವಾಮಿಟ್ ಎಲ್ಲರೂ ಸ್ಟಾರ್ಟ್ ಆಗಿಬಿಡ್ತು. ಹಂಗಾಗಿ ನಾನು ಈ ಸಲ ಹೋಗಿದ್ದಾಗ ಹಬ್ಬ ಮುಗಿಸ್ಕೊಂಬರ್ಬೇಕಾದ್ರೆ ಮಟನ್ ಕೊಟ್ಕೊಳ್ಸ್ಲಾ ಅಂದರು. ನಾನು ಮಟನ್ ತೊಗೊಂಡು ಬರಲೇಬೇಡಿ, ನಾವು ನಾನು ಮಾಡಲ್ಲ, ಹಸ್ಬೆಂಡು ಅಂದರೆ ನಮ್ಮ ಮನೆಯವ್ರು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ತಂದರು ವೇಸ್ಟು. ನಾನು ನಾನು ಇಷ್ಟೇ ಇಷ್ಟು ತಿನ್ನೋದಕ್ಕೆ ಒಂದು ಕೆ ಜಿ ಮಟನ್ ಯಾಕಲ್ವ, ತಿನ್ನೋರಿದ್ದರೆ ಬೇಕಾದ್ರೆ ತಂದು ಮಾಡಿಕ್ಕನ ತಿನ್ನಲಿ ಅಂತ ಅನ್ನೋಣ, ತಿನ್ನೋದೇ ಇಲ್ಲ ಅಂದರೆ ಏನು ಮಾಡಿಕ್ಕದು. ಹಂಗಾಗಿ ಅಲ್ಲೂ ಹೋಗಲಿಲ್ಲ, ನಮ್ಮ ಅತ್ತೆ ಮನೆಗೆ ಹೋಗಲಿಲ್ಲ. ನಾನು ಟಿಫನ್ ನಮ್ಮ ಮನೇಲೂ ಮಾಡೇ ಮಾಡಬೇಕು ಅಂತ ನಾನು ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡಿದ್ದೀನಿ. ನಾನು ನಮ್ಮ ಪ್ರಜ್ಜು, ನಮ್ಮ ಮನೆಯವರು, ನನ್ನ ಮಗ ಎಲ್ಲ ಕುತ್ಕೊಂಡು ಊಟ ಮಾಡ್ದೋ, ಟಿಫನ್ ತಿಂದೋ. ಈಗ ನಮ್ಮ ಮಾವಂಗೆ ಟಿಫನ್ ಕೊಡೋಕೆ ಹೋಗಿದ್ದಾರೆ ಹಸ್ಬೆಂಡು ಮತ್ತು ಪ್ರಜ್ಜು ಇಬ್ರು. ಅವ್ರು ಬಂದಿದ ತಕ್ಷಣ ನಾನು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಟಿಫನ್ ತಿಂದು ಅಷ್ಟೇ ಇರೋದು, ಎಲ್ಲ ಕೂಡ ವಾಶ್ ಮಾಡಿದ್ದೀನಿ. ಇನ್ನಿಷ್ಟೇ ಪಾತ್ರೆ ಆಗಿದೆ, ಅಲ್ಲಿಂದಲೇ ತೊಳ್ಕೊಂಬಿಡ್ತೀನಿ. ಇನ್ನು ಟಿಫನ್ ತಿಂದರೆ ಪ್ಲೇಟ್ಸ್ ಅಷ್ಟೇ ಇದೆ, ಅದನ್ನು ವಾಶ್ ಮಾಡಿಕೊಂಡು ನಾನು ಸ್ವಲ್ಪ ಅವನಿಗೆ, ನನ್ನ ಮಗನಿಗೆ ಮುಖ ತೊಳೆದು ಬಟ್ಟೆ ಎಲ್ಲ ಚೇಂಜ್ ಮಾಡೋ ಅಷ್ಟೊತ್ತಿಗೆ ಬರ್ತೀವಿ, ಅಷ್ಟೊತ್ತಿಗೆ ರೆಡಿ ಆಗಿರ್ರಿ ಅಂತ ಅಂದರು. ಏನಿಲ್ಲ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಆಗಲ್ಲ ನಾವಿರೋದು. ಇದು ಬ್ಯಾಡ್ರಳ್ಳಿ, ಅದು ಬಿಳೆಕಲ್ಲು. ಯಾರು ಈ ಸರೌಂಡಿಂಗ್ ಅವ್ರು ಏನಾದರೂ ಇದ್ದರೆ, ನಮ್ಮ ರಿಲೇಷನ್ ಅಲ್ದಿರ ಬೇರೆ ಏನಾದ್ರು ವ್ಯೂವರ್ಸ್ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ನಮ್ಮ ರಿಲೇಟಿವ್ ಎಲ್ಲ ನೋಡ್ತಾರೆ ಆಲ್ಮೋಸ್ಟು, ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ಬೇರೆ ಯಾರಾದರೂ ವ್ಯೂವರ್ಸ್ ಇದ್ದರೆ ಕಮೆಂಟ್ ಮಾಡಿ. ಅಷ್ಟೇ, ಇನ್ನು ಇಷ್ಟೇ ಬಿರಿಯಾನಿ ಇರೋದು, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಬ್ರಿಗಾಗೋಷ್ಟಿದೆ, ನಾನು ಜಾಸ್ತಿ ಮಾಡಲಿಲ್ಲ. ಮತ್ತು ಫ್ರೈಯು ಕೂಡ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಹಸ್ಬೆಂಡ್ ಅದೇ ಹೇಳ್ತಿದ್ರು, ನನಗಿನ್ನೇನು ಅಲ್ಲೂ ತಿನ್ನಲ್ಲ ನಾನು ಮಟನ್ನು, ಬಂದಿದ ತಕ್ಷಣ ಸ್ವಲ್ಪ ಚಪಾತಿನೋ ರೊಟ್ಟಿನೋ ಮಾಡಿಕೊಟ್ಬಿಡು ನನಗೆ, ಏನು ಬೇಡ ಅಂತ ಹೇಳ್ತಿದ್ರು. ಏನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಮಗ ಫ್ರೆಶ್ ಅಪ್ ಆಗಿಲ್ಲ, ಅವನಿಗೆ ಮುಖ ತೊಳಸಿ ಡ್ರೆಸ್ ಚೇಂಜ್ ಮಾಡಿ ಅವನು ಇಲ್ಲೇ ಬಿಟ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಅವನಿಗೆ ತಿನ್ನಿಸ್ಬಿಟ್ಟು ಆದಮೇಲೆ ಹೋಗಬೇಕು, ಇಲ್ಲ ಅಲ್ಲಿ ಆಟ ಆಡೋಕ್ಕೆ ನಿಂತ್ಕೊಂಡ್ಬಿಡ್ತಾನೆ, ಏ ಊಟ ನಾಷ್ಟ ಏನು ಬೇಡ ಅವನಿಗೆ ಅಲ್ಲಿ ಹೋಗ್ಬಿಟ್ರೆ. ಹಂಗಾಗಿ ತಿನ್ಸಾದ್ಮೇಲೆ ಫೋನ್ ಮಾಡ್ತೀನಿ, ಬನ್ನಿ ಕರ್ಕೊಂಡೋಗಿವ್ರ ಅಂತ ಹೇಳಿದ್ದೀನಿ. ಕುತ್ಕೊಳ್ಳೋದೇನು ಬೇಡ, ನಡಿ ಫೋನ್ ಕೊಡ್ತೀನಿ, ಮಮ್ಮು ತಿನ್ಬಿಡು. ಅವನಿಗೆ ಫೋನ್ ಕೊಡಬೇಕು, ಇರೋದು ಇದೊಂದೇ ಫೋನ್, ವೀಡಿಯೋ ಮಾಡಲ ಅವನಿಗೆ ಫೋನ್ ಕೊಡಲ ಒಂದು ಗೊತ್ತಾಗಲ್ಲ. ಹಂಗಾಗಿ ವೀಡಿಯೋ ಮಾಡ್ತೀನಿರಪ್ಪ, ಆದಮೇಲೆ ಫೋನ್ ಕೊಡ್ತೀನಿ ತಿನ್ನಿಸ್ತೀನಿ ಅಂತ ಹೇಳಿದ್ದೀನಿ. ಈಗ ಅವ್ನು ಫೋನ್ ಕೊಟ್ಬಿಟ್ಟು ಅವನು ಗೊಂಬೆಆಟ ನೋಡ್ತಾ ಇರ್ತಾನೆ, ನಾನು ಟಿಫನ್ ತಿನ್ನಿಸ್ಬೇಕು ಅವನಿಗೆ. ತಿನ್ನಿಸಿದ್ರೆ ಚೆನ್ನಾಗಿ ತಿಂತಾನೆ, ಅವನಾಗ ಅವ್ನು ತಿನ್ನೋಕೆ ಹೋದರೆ ಒಂದು ಮೂರು ನಾಲ್ಕು ತುತ್ತು ತಿನ್ಬಿಟ್ಟು ನೀರು ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಬನ್ನಿ, ಇವತ್ತು ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮತ್ತು ಕಮೆಂಟ್ ಮಾಡಿ, ಓಕೆನಾ?
ಫ್ರೆಂಡ್ಸ್, ಬಿರಿಯಾನಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಸ್ಬೆಂಡು ಚಿಕನ್ ತಂದ್ಕೊಡೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಹೋದಾಗ ಬೆಳಗ್ಗೆ ಏಳುವರೆಗೆ ಹೋಗಿದ್ರು. ಅಲ್ಲಿ ತುಂಬ ರಶ್ ಇದ್ದಿದ್ದರಿಂದ ತಂದ್ಕೊಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾನು ಕೂಡ ಅವ್ರು ಬರೋವರೆಗೂ ಕೆಲಸ ಮಾಡಿಕೊಂಡೇ ಇದ್ದೆ. ಮಸಾಲೆ ರುಬ್ಕೊಂಡಿದ್ರೆ ಇನ್ನೂ ಬೇಗ ಆಗ್ತಿತ್ತೇನೋ. ಮನೆ ಕೆಲಸ ಮಾಡ್ತಿದ್ನಲ್ಲ, ಹಂಗಾಗಿ ಮಸಾಲೆ ರುಬ್ಕೊಳ್ಳೋಕ್ಕಾಗಿಲ್ಲ. ಈಗ ರುಬ್ಕೋತಾ ಇದ್ದೀನಿ. ಹಸ್ಬೆಂಡು ಕೂಡ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತೀನಿ ಕೊಡು ಅಂತ ಇಸ್ಕೊಂಡು ಬಿಡಿಸ್ಕೊಟ್ರು. ಪ್ರೀವಿಯಸ್ ವ್ಲಾಗಲ್ಲಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಹಾಕಿದ್ದೀನಿ, ಅದಕ್ಕೋಸ್ಕರ ನಾನು ಡೀಟೈಲಿಂಗಾಗಿ ತೋರ್ಸೋಕ್ಕಾಗ್ತಿಲ್ಲ. ಹಂಗೆ ವೀಡಿಯೋ ಸ್ಟಾರ್ಟ್ ಮಾಡ್ದಲ್ಲ ಅಂತ ಇದಕ್ಕೆ ಕಾಯಿ ಹಾಲು ಒಂದು ಆ್ಯಡ್ ಮಾಡ್ತೀನಿ. ಮತ್ತು ಅಕ್ಕಿ ನೆನ್ಸು ಹಾಕೋಕ್ಕಿಲ್ಲ ಇಷ್ಟು ದಿವಸ, ಹೇಗೆ ಬರುತ್ತೋ ನೋಡೋಣ ಅಂತ ಹಂಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದಷ್ಟೇ. ಒಗ್ಗರಣೆಗೂ ಕೂಡ ಹಾಕ್ಕೊಂಡಿದ್ದೀನಿ. ಅಕ್ಕಿನ ನೋಡ್ತಾ ಇರ್ಬೋದು, ನೆನೆಸಿಟ್ಕೊಂಡಿದ್ದೀನಿ. ಹಾಫ್ ಆನ್ ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಹೇಗೆ ಬರುತ್ತೋ ಏನೋ ನೋಡೋಣ, ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ. ನಾನು ನೆನ್ಸೋಕ್ಕಿಲ್ಲ, ಹಂಗೆ ಡೈರೆಕ್ಟಾಗಿ ಹಾಕ್ಬಿಡ್ತಿದ್ದೆ ನಾನು. ನೀಟಾಗೆಲ್ಲ ಒಗ್ಗರಣೆ ಮಾಡಿಕೊಂಡು ಆದಮೇಲೆ ಚಿಕನ್ ಹಾಕಿ ಮಸಾಲೆ ಹಾಕಿ ಈಗ ಅಕ್ಕಿನೂ ಕೂಡ ಹಾಕಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾಯಿ ಹಾಲು ಮಾಡ್ಕೊಂಡಿದ್ನಲ್ಲ, ತೆಂಗಿನಕಾಯಿ ಹಾಲನ್ನ ಮಾಡ್ಕೊಂಡಿದ್ದೆ, ಅದನ್ನು ಎರಡು ಲೋಟ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ, ನಾಲ್ಕು ಗ್ಲಾಸ್ನಷ್ಟು. ಅದಕ್ಕೆ ಎರಡು ಗ್ಲಾಸ್ನಷ್ಟು ತೆಂಗಿನಕಾಯಿ ಹಾಲನ್ನೇ ಹಾಕಿದ್ದೀನಿ. ಮಿಕ್ಕಿದ ಆರು ಗ್ಲಾಸಷ್ಟು ನೀರನ್ನೇ ಸೇರಿಸ್ಕೊತಾ ಇದ್ದೀನಿ. ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ನೀರನ್ನೆಲ್ಲ ನೀಟಾಗಿ ಸೇರಿಸಿನಲ್ಲ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಫಿಫ್ಟಿ ಪರ್ಸೆಂಟಷ್ಟು ಹಾಗೆ ಕುದಿಸ್ಕೊಂಡಿದ್ದೀನಿ. ಇನ್ನು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬೇಯಬೇಕಾಗಿದ್ದು, ಒಂದು ವಿಷಲ್ ಮಾತ್ರ ನಾನು ಇಲ್ಲಿ ತೊಗೊಂಡಿದ್ದೀನಿ. ಬಿರಿಯಾನಿನೂ ಕೂಡ ಒಂದು ಸೈಡಲ್ಲಿ ಆಗ್ತಾಯಿದೆ, ಇನ್ನೊಂದು ಸೈಡಲ್ಲಿ ಫ್ರೈ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಒಂದು ಈರುಳ್ಳಿ ಒಂದು ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದು ನೀರು ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆದಮೇಲೆ ನಾವು ಮಸಾಲೆ ಹಾಕಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಯಾರ ಮನೇಲಿ ಆ ಹೊಸ್ದಡ್ಕು ಏ ಯಾವ ರೀತಿ ಮಾಡಿದ್ದೀರಾ, ಏನೆಲ್ಲ ಸ್ಪೆಷಲ್ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೂ ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಅತ್ತೆ ಫೋನ್ ಮಾಡ್ತಾನೆ ಇದ್ದರು, ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು, ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು ಅಂತ. ನಾನು ಇಲ್ಲಿ ಮಾಡಬೇಕಲ್ವಾ, ನೀವು ಮಾಡ್ತಾಯಿರಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ ನಾನು ಕೂಡ. ಆದಮೇಲೆ ಚೆನ್ನಾಗೇ ಬೆಂದಿದೆ. ಬೆಂದಿದ್ದಕ್ಕೆ ನಾನು ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲೆ ಹಾಕಿಲ್ಲ ಈ ಸಲ, ಲೈಟಾಗೆ ಮಸಾಲೆ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಸಾಲೆ ಪೌಡರ್, ಚಿಕನ್ ಮಸಾಲೆ ಪೌಡರ್ ಬರುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದ್ರೆ ಅದನ್ನು ಕೂಡ ಆಯಿತು. ನಾದಿನಿ ಮಗಳು ಕಾಲೇಜ್ಗೆ ಹೋಗಿದ್ದಾಳಲ್ಲ, ಅವಳಿಗೆ ಇಲ್ಲಿಂದನೇ ಬಿರಿಯಾನಿ ಮಾಡಿ ಕೊಟ್ಕೊಳಿಸ್ತಾ ಇದ್ದೀನಿ. ಅವರು ಅವ್ರ ಬಾವವ್ರ ಮನೆ ಇದ್ದಾರೆ, ಅವರು ಅಲ್ಲಿಂದ ಕೊಟ್ಕೊಳ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಗೆ ಇಲ್ಲಿಂದನೇ ಕೊಟ್ಕೊಳ್ಸು ಅಂತ ಹೇಳಿದ್ರಿಂದ ನಾನು ಕೂಡ ಬಾಕ್ಸ್ಗೆ ಹಾಕಿ ಅತ್ತೆಗೂ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಅಂದರೆ ಮಾವಂಗೆ ಟಿಫನ್ ಹಾಕೊಡ್ಲಿ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಫ್ರೈ ಮಾಡಿಕೊಂಡು ಬಿರಿಯಾನಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಕ್ಸು ಕೂಡ ಎಲ್ಲ ರೆಡಿ ಆಗಿದೆ. ಈಗ ಹಸ್ಬೆಂಡ್ ಕೈಲಿ ಕೊಟ್ಕೊಳ್ಸೋದು ಅಷ್ಟೇ. ಅದಕ್ಕೂ ಮೊದಲು ರೆಡಿ ಮಾಡಿ ಇಟ್ಬಿಟ್ಟು ನಾವೂ ಕೂಡ ಟಿಫನ್ ತಿನ್ಕೊಂಬಿಡೋಣ ಅಂತ ನಾನು, ಪ್ರಜ್ಜು, ನಮ್ಮ ಮನೆಯವರು ಮತ್ತು ಗೋಕುಲು ಇಷ್ಟು ಜನನೂ ಕೂಡ ಟಿಫನ್ ತಿಂತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಬಂದಿತ್ತು. ಅಕ್ಕಿನ ಇಷ್ಟು ದಿವಸ ನೆನೆಸಿ ಹಾಕ್ಕೊಳ್ಳೋಕ್ಕಿಲ್ಲ, ಈ ಸಲ ನೆನೆಸಿ ಹಾಕ್ಕೊಂಡಿದ್ರಿಂದ ತುಂಬ ಉದುದ್ರಾಗಿ ಬಂದಿತ್ತು. ಆದಮೇಲೆ ಅತ್ತೆಯವ್ರ ಮನೆ ಮಟನ್ ಮಾಡಿದ್ರಲ್ಲ, ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಎಲ್ಲ ನಾವೆಲ್ಲ ಮಟನ್ನು ಚಿಕನ್ನು ಅಂತ ತಿಂತೀವಿ. ನಮ್ಮ ಅತ್ತೆ ಮಂಗಳವಾರ ಮಟನ್ನು ಚಿಕನ್ ಏನೂ ತಿನ್ನಲ್ಲ. ಮಂಗಳವಾರ ಮತ್ತು ಶುಕ್ರವಾರ ನಾನ್ ವೆಜ್ ಮುಟ್ಟೋದಿಲ್ಲ. ಹಂಗಾಗಿ ನಾನು ಅವರು ಒಬ್ಬಟ್ಟು ಸಾಂಬಾರೇ ಇತ್ತಂತೆ ಅದನ್ನೇ ಮಾಡ್ಕೊಂಡಿದ್ರು. ನಾನು ಪಾಪ ಅದನ್ನೇ ತಿಂತಾರಲ್ಲ ಇವತ್ತಿನ ದಿವಸನೂ ಕೂಡ ಅಂದ್ಬಿಟ್ಟು ಉಪ್ಸಾರು ಮಾಡಿ ಸೊಪ್ಪೆಲ್ಲ ಬೇಯಿಸ್ಕೊಂಡು ಉಪ್ಸಾರು ಮಾಡಿಕೊಂಡು ತೊಗೊಂಡು ಹೋದೆ. ಅವರು ಕೂಡ ಖುಷಿಪಟ್ಟರು, ತೊಗೊಂಡು ಬಂದ್ಲಲ್ಲ ಅಂದ್ಬಿಟ್ಟು. ಆದಮೇಲೆ ಇದು ನೆಕ್ಸ್ಟ್ ಡೇ ವೀಡಿಯೋ ಫ್ರೆಂಡ್ಸ್. ಅಣ್ಣ ಊರಿಂದ ಬಂದ್ರಲ್ಲ, ಆವಾಗ ಅಮ್ಮ ಏನೆಲ್ಲ ಕೊಟ್ಕೊಳ್ಸಿದ್ದಾರೆ ನನಗೋಸ್ಕರ ಹಬ್ಬಕ್ಕೆ ಹೋಗಿಲ್ವಲ್ಲ ಅಂದ್ಬಿಟ್ಟು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಕೊಟ್ಕೊಳ್ಸಿದ್ದಾರೆ, ಮತ್ತು ಮಾವಿನಕಾಯಿ, ಈ ವರ್ಷದ ಮೊದಲನೇ ಕಾಯಿ, ಸೀಸನ್ ಈಗ ಸ್ಟಾರ್ಟ್ ಆಗುತ್ತೆ ಅದರದ್ದು ಮಾವಿನ ಸೋತಾಪುರಿ ಮಾವಿನಕಾಯಿ ಅಂತೀವಲ್ಲ, ಅದನ್ನು ಕೂಡ ಕೊಟ್ಕೊಳ್ಸಿದ್ದಾರೆ. ಮತ್ತು ಇನ್ನು ಸಾಂಬಾರು, ಮಟನ್ ಸಾಂಬಾರು ಮತ್ತು ಬ್ಲೆಡ್ ಇರುತ್ತಲ್ಲ ಅದನ್ನು ಫ್ರೈ ಮಾಡ್ತಾರೆ, ಅದನ್ನು ಕೂಡ ಕೊಟ್ಕಳಿಸಿದ್ದಾರೆ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಮಟನ್ ಸಾಂಬಾರು ಮತ್ತು ಫ್ರೈ, ಈ ಕಾಳುಗೊಜ್ಜು ಎಲ್ಲ ತುಂಬ ಚೆನ್ನಾಗಿ ರುಚಿಯಾಗಿ ಮಾಡ್ತಾರೆ. ನನಗೋಸ್ಕರ ಬಂದು ಹೋಕ ಹೋಗಿಲ್ವಲ್ಲ ಅಂತ ಕೊಟ್ಟು ಕಳಿಸಿದ್ದಾರೆ. ಅದನ್ನೇ ಅಲ್ವಾ ತಾಯಿ ಪ್ರೀತಿ ಅನ್ನೋದು. ಫ್ರೆಂಡ್ಸ್, ಯುಗಾದಿ ಹಬ್ಬದ್ದು ಯುಗಾದಿ ಹಬ್ಬದ ಹೊಸ್ತಡ್ಕನ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ thanks ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಂದಿಗೆ. Take care, love you all, bye friends.